ಅಷ್ಟೇ. ಸಣ್ಣ ಸಣ್ಣ ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು, ಅದರಲ್ಲಿ ಸ್ವಲ್ಪ ಇದಾಯ್ತು.
ಸನ್ಮಾನ
ಸನ್ಮಾನ ಪಂಚಾಯತಿಯಲ್ಲಿ ಮೊನ್ನೆ ಬೈ ಎಲೆಕ್ಷನ್
ಸನ್ಮಾನ
ವಿಜೇತರಿಗೆ
ಗೆದ್ದವರಿಗೆ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮ ಇತ್ತು, ಅದರಲ್ಲಿ ಸ್ವಲ್ಪ ಅದೇ ಮಾತು ಮಾತಿಗೆ ಮಾತು ಅಷ್ಟೇ, ಮತ್ತೆ ಅಷ್ಟೇ.
ಮಾಡುವ ರೀತಿಯಲ್ಲಿ ಹೆಚ್ಚು ಕಡಿಮೆ ಆಯ್ತು ಅಷ್ಟೇ.
ನೀವು ಅಧ್ಯಕ್ಷರಿಗೆ ಏನು ಸನ್ಮಾನ ಮಾಡಿದಿಲ್ಲ?
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಏನಿಲ್ಲ
ಸರ್, ಯಾಕೆ ಏನಾಯ್ತಂತ ಕಾರಣ?
ಏನಿಲ್ಲ ಏನಿಲ್ಲ, ಎಲ್ಲ ಸರಿಯಾಗಿದೆ, ಕ್ಲಿಯರ್ ಆಗಿದೆ, ಎಲ್ಲ
ಕ್ಲಿಯರ್ ಆಯ್ತು.
ಅಲ್ಲಿ ಏನು ವಿಷಯ
ಕ್ಲಿಯರ್ ಆಗಿದೆ, ನಾವು ಒಟ್ಟಿಗೆ ಇದ್ದೇವೆ.
ಇಲ್ಲ ಇಲ್ಲ ಇಲ್ಲ
ಸರ್? ಈಗ ಸಾಕಷ್ಟು ಸರ್, ಈಗ ಸರ್ ಈ ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ ಸಾಕಷ್ಟು ಅಸಮಾಧಾನ ಕಾರ್ಯಕರ್ತರಲ್ಲಿ ಇದೆ. ಯಾಕೆ ಏನಾಯ್ತು ಅಂತ?
ಅದು ಇರ್ಬೋದು, ಅದು ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ ಅದು ಇರ್ಬೋದು,
ಅದು ಬೇರೆ, ಅದು ಪಕ್ಷದ ಮಾತಾಡ್ತಾರೆ ನಾವು ಪಕ್ಷದ
ಹಾ,
ಅದು ಅದು ಪಕ್ಷದ ಹೈಕಮಾಂಡ್ಗೆ ಎಲ್ಲ ಬಿಟ್ಟಿದ್ದು,
ಅದು ಪಕ್ಷದ ನಾವು
ಅಲ್ಲ,
ಹೌದಲ್ಲ ಮಾತಾಡ್ತಾರೆ.
ನಾವು ಅದಕ್ಕೆ ಮಾತಾಡ್ಲಿಕ್ಕೆ ಆಗುದಿಲ್ಲ.
ಬದಲಾವಣೆ ಮಾಡ್ಬೇಕಂತ ಹೇಳಿ ತುಂಬಾ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ಬೇಕಂತ ತುಂಬಾ
ಇಲ್ಲ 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 ನಾವು ಇಲ್ಲ ಇಲ್ಲ ಅದೆಲ್ಲ ಅದೆಲ್ಲ ಮಾತು
ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು ಪಕ್ಷಕ್ಕೆ,
ಕಾರ್ಯಕರ್ತರಿಗೆ ಬೆಂಬಲ ಕೊಡ್ತಾ ಇಲ್ಲ ಅಂತಿದೆ ಸರ್.
ಪಕ್ಷ ಉಳಿತದೆ ಅಷ್ಟೇ.
ಕಾರ್ಯಕರ್ತರಿಗೆ ಬೆಂಬಲ ಕೊಡ್ತಾ ಇಲ್ಲ ಅಧ್ಯಕ್ಷರು,
ಆದಷ್ಟು ಬೇಗ ಹೈಕಮಾಂಡ್ ಅದೇ ಒಂದು ಒಳ್ಳೆ ಅಧ್ಯಕ್ಷನ ಮಾಡಿದ್ರೆ ಪಕ್ಷ ಉಳಿತದೆ. ಅದು ನಮ್ದೊಂದು ಎಲ್ಲರದ್ದು ಬಯಕೆ ಕಾರ್ಯಕರ್ತದ್ದು ಅಷ್ಟೇ.
ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಇಲ್ಲ congress ಅಲ್ಲಿ ಅಂತೆಲ್ಲ ಆ ತರ.
ಬೆಲೆ ಅವರೇ ಇನ್ನು ಅವರೇ ಬೆಲೆ ತಕೊಳ್ತಾರೆ, ಅವರಿಗೆ ಬೆಲೆ ಅವರಿಗೆ ಉಂಟ ಇಲ್ಲ ಅಂತ ಅವರಿಗೆ ಗೊತ್ತಾಗ್ತದೆ.
ಸರ್, ನಿಮ್ಮ ಮೇಲೆ ನಿಮ್ಮ ಮೇಲೆ ಏನಾದ್ರು
ಏನು
ಕಾರ್ಯಕರ್ತರ
ಏನು
ಕಾರ್ಯಕರ್ತರ
ಚೇಂಜ್ ಮಾಡಿದ್ರೆ ಒಳ್ಳೇದು, ಬೇಗ ಮಾಡಿದ್ರೆ ಒಳ್ಳೇದು, ಪಕ್ಷ ಉಳಿತದೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ.
ಸರ್ ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಆಯ್ತಾ ಸರ್?
ಇಲ್ಲ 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 ಯಾವ್ದು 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 ಇಲ್ಲ ಇಲ್ಲ
ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಆಯ್ತಾ?
ಏನು
ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಆಯ್ತಾ? ಹಲ್ಲೆ?
ಯಾರ ಮೇಲೆ ಅಲ್ಲ, ಯಾರು ಯಾರು.
ಅಲ್ಲೇ ಆಗ್ಲಿಲ್ಲ, ಅಲ್ಲೇ ಆಗ್ಲಿಲ್ಲ, ಏನು ಅಲ್ಲೇ ಆಗ್ಲಿಲ್ಲ, ಇಲ್ಲ.